ಎಲ್ಲ ಗೌರವಾನ್ವಿತ ಪ್ರತಿಭಟನೆಗೆ ಬಂದಿರ್ತಕ್ಕಂತ ಎಲ್ಲ ಗೌರವಾನ್ವಿತ ನನ್ನ ಆತ್ಮೀಯ ಶಾಸಕ ಮಿತ್ರರೇ ನಾವು ಹಲವಾರು ಪ್ರತಿಭಟನೆಗಳನ್ನ ಮಾಡಿದೀವಿ ಇದೇ ಸ್ಥಳದಾಗ ನಾವು ಮಾಡಿದ ಕರಪ್ಷನ್ಗೋಸ್ಕರ ಅನ್ಯಾಯ ಆದಾಗ ವಿರು ಅನ್ಯಾಯ ಕರಪ್ಷನ್ ಮಾಡಿದವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಿದೆ ಇದು ಅದಕ್ಕಿಂತ ಬಹಳ ಅಜಗಜಾಂತರ ವ್ಯತ್ಯಾಸ ಮತ್ತು ಮಾನವೀಯತೆ ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚು ಇದೆ ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚು ಇದೆ ಇದ್ರ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಈ ಸಾವಿಗೆ ನ್ಯಾಯ ಕೊಡಿ ಇವತ್ತು ಕೂಡ ಸತ್ತು ಮೂರ್ನಾಲ್ಕು ದಿನ ಆದರೂ ಕೂಡ ಅವರ ಕುಟುಂಬದವರ ರೋದನ ಆ ಮಣ್ಣು ಮಾಡಿರೋ ಕಡೆ ಹೋಗಿ ಆ ರೋದನವನ್ನು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ ಕರಳು ಕ್ಯೂಚಿದಂಗೆ ಆಗ್ತದೆ ನಮ್ಮ ಪೊಲೀಸ್ ಬಹಳ ಜನ ಇಲ್ಲಿದ್ದಾರೆ ನೋಡಿ ಪೊಲೀಸರೆಲ್ಲ ಇಲ್ಲಿ ಇದ್ದಾರೆ ನಾವೆಷ್ಟು ಜನ ಇದ್ದೀರಿ ನಲ್ವತ್ತು ಜನ ಇದ್ದೀರಾ ನಲ್ವತ್ತು ಜನ ಇದ್ದೀರೈವತ್ತು ಜನ ಇದಾರೆ ನಾಲ್ಕೈದು ಬಸ್ಗಳು ತಂದಿದ್ದಾರೆ ಗಳು ಇಟ್ಕೊಂಡ್ ಬಂದಿದ್ದಾರೆ ಲಾಠಿಗಳು ಇಟ್ಕೊಂಡ್ ಬಂದಿದ್ದಾರೆ ನಮ್ಗೆ ಈ ಏನ ವ್ಯವಸ್ಥೆ ಸರ್ಕಾರ ಅಂತ ಏನಂತಾರೆ ನನ್ಗೆ ಗೊತ್ತಿಲ್ಲ ದರಿದ್ರ ಸರ್ಕಾರ ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯ್ತು ಅಮಾಯಕ ಆ ವಿದ್ಯಾರ್ಥಿಗಳ ಬದುಕನ್ನ ಉಳಿಸ್ಬೋದಾಯ್ತು ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯ್ತು ಅದನ್ನ ಮಾಡ್ಲಿಲ್ಲ ಇವತ್ತು ಸರ್ಕಾರ ಇವತ್ತು ನಮಗೆ ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇನ್ನೂ ಗೊತ್ತಿಲ್ಲ ನಮ್ಗೆ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಪರ್ಮಿಷನ್ ಕೊಟ್ಟಿಲ್ಲ ಕೆ ಎಸ್ ಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಯೋಗ ಬೇಕಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಡಿ ನಾವು ಈಗ ಯಾವುದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರ ಬಂದ್ರೆ ನೂರು ಬಸ್ಗಳು ತಂದಿರ್ಸ್ತೀರ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತೀರಾ ಕರ್ಫ್ಯೂ ಹಾಕ್ತೀರಾ ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಕೆ ಎಸ್ ಸಿ ಎ ಹಾಕ್ಬೇಕಾಯ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಯಾಕೆ ಮಾಡಲಿಲ್ಲ ಯಾರು ಹೇಳಿದ್ರು ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ ಆರ್ ಸಿ ಬಿ ಬಾವುಟ ಇಟ್ಕೊಂಡು ಏನ್ ತಿರ್ಗಿಸಿದ್ದು ತಿರುಗಿಸಿದ್ದೆ ಅದು ಹೇಳಿದ್ರಿ ಅಲ್ಲ ಮಲ್ಯ ಆ ರಾಯಲ್ ಚಾಲೆಂಜ್ ಗೆ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವರು ಅಂಬಾಸಿಡರ್ ಆಗಿ ನಮ್ ಲೀಡರ್ ಹೇಳ್ತಾ ಇದ್ರು ಮೊದ್ಲು ಆರ್ ಸಿ ಬಿ ಮಲ್ಯ ರಾಯಲ್ ಚಾಲೆಂಜ್ ವಿಸ್ಕಿದದು ಈಗ ರಿಯಲ್ ಆರ್ ಅಂದ್ರೆ ರಿಯಲ್ ಸಿ ಅಂದ್ರೆ ಕಲ್ಪ್ರಿಟ್ ಬಿ ಅಂದ್ರೆ ಆಫ್ ಬೆಂಗಳೂರು ರಿಯಲ್ ಕಲ್ಫ್ರಿಟ್ ಆಫ್ ಬೆಂಗ್ಳೂರ್ ಇವ್ರಿಬ್ರೂ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ಆರ್ ಸಿ ಬಿ ಅಂದ್ರೆ ರಿಯಲ್ ಕಲ್ಫ್ರಿಟ್ ಆಫ್ ಬೆಂಗಳೂರು ರಿಯಲ್ ಕಲ್ಪ್ರಿಟ್ ಆಫ್ ಬೆಂಗಳೂರು ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ ಇನ್ನ ಈಗ ತೂಗು ಗತ್ತಿ ಯಾರ ಮೇಲೆ ಬರ್ತೈತೆ ಕಮಿಷನರ್ ಆಯ್ತು ಡಿ ಸಿ ಪಿ ಆಯ್ತು ಇನ್ನು ವಿಧಾನಸೌಧ ಕಡೆ ತಿರ್ಕತೈತೆ ನೋಡಿ ನೋವು ಯಾವ ಪೊಲೀಸು ನಮ್ಮ ರಕ್ಷಣೆ ನನ್ನ ಯಾರೋ ಹೇಳ್ತಾ ಇದ್ದ ಸಾರ್ ಇವ್ರು ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡಬೇಕು ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಬೇಕು ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು ವಿತ್ ನಾವು ಈ ಇಶ್ಯೂಕ್ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ ಜೊತೆ ಇರ್ತೀರಿ ಪೊಲೀಸರ ಜೊತೆ ಇರ್ತೀರಿ ಜೊತೆ ನಾವು ಬರುವಾಗ ಫೈಟ್ ಮಾಡ್ತೀರಿ ಯಾಕಂದ್ರೆ ನೀವು ತಪ್ಪಿತಸ್ತೀರಲ್ಲ ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ ಕ್ಲಿಯರ್ ಆಗೇ ಬರ್ದಿದ್ದಾರೆ ಯಾರೋ ನಮ್ಮ ವಿಧಾನಸೌಧ ಡಿ ಸಿ ಪಿ ಲೆಟರ್ ಬರೆದಿದ್ದಾರೆ ಕ್ಲಿಯರ್ತೆಯನ್ನ ಕೊಡುವಂಥದಕ್ಕೆ ನಮ್ಮಲ್ಲಿ ಸಿಬ್ಬಂದಿ ಇಲ್ಲ ಮಾಡಿದ್ರೆ ನೀವು ಸಿಬ್ಬಂದಿ ಇಲ್ಲ ಅಂದಮೇಲೆ ಹೆಂಗೆ ಕಾರ್ಯಕ್ರಮ ಮಾಡಿದ್ರಿ ಒಂದು ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಟ ಮೇಲೆ ನೀನ್ ಹೆಂಗಯ್ಯ ಮಾಡಿದೆ ಕಾರ್ಯಕ್ರಮನ ಯಾವ ಕಾನೂನು ಅಡಿಯಲ್ಲಿ ಮಾಡಿದೆ ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರೇ ಇದ್ರು ಯಾಕಂದ್ರೆ ನೀವು ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಅರೆಸ್ಟ್ ಎಕ್ಟ್ ಮಾಡ್ಬಿಡ್ತೇವೆ ಅದು ಕಾನೂನು ಹಂಗೆ ಹೇಳ್ತೈತೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ ಕಾನ್ಸ್ಟೇಬಲ್ ಪಾಪ ನಮ್ ರವಿ ಏನು ಮಾತಾಡ್ಲಿಲ್ಲ ವಿಧಾನ ಪರಿಷತ್ತಲ್ಲಿ ಏನು ಮಾತಾಡಿಲ್ಲ ಏನ್ ಓಡಾಡ್ಸಿದ್ದು ಓಡಾಡ್ಸಿದ್ದೆ ಹಾ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಕ್ವಾರಿ ಗೀರಿ ಎಲ್ಲ ಕಡೆ ಸುತ್ತ ಅಷ್ಟಲ್ಲ ಈಗ ಹನ್ನೊಂದ್ ಜನ ಹನ್ನೊಂದು ಜನ ಮರ್ಡರ್ ಮಾಡಿದ್ದೀರ ಸರ್ಕಾರದ ಪ್ರಾಯಿತ ಕೊಲೆ ಇದು ಹನ್ನೊಂದು ಜನ ನಿಮ್ಗೇನ್ ಮಾಡ್ಬೇಕು ನಿಮ್ಗೆ ಯಾವ ಕಾರಿ ತೋರಿಸ್ಬೇಕು ಯಾವ ಕಬ್ಬಿನ ಗದ್ದೆಕ್ಕೂ ತೋರಿಸ್ಬೇಕು ಯಾವ ಇಟ್ಕೆ ಫ್ಯಾಕ್ಟ್ರಿ ತೋರಿಸ್ಬೇಕು ಹೇಳಿ ನಾವು ನ್ಯಾಯ ಕೇಳ್ತಾ ಇದೀರಿ ರವಿನೂ ಎಮ್ ಎಲ್ ಎನೆ ನೀವು ಎಂ ಎಲ್ ಎನೆ ರವಿಗೊಂದು ಕಾನೂನು ನಿಮ್ಗೊಂದು ಕಾನೂನು ಇದೆಯಾ ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಟ ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ ಮುಖ್ಯಮಂತ್ರಿಗೆಲ್ಲ ಯಾರಿಗೂ ಅಧಿಕಾರನೇ ಇಲ್ಲ ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಹೇಳಿದ ಮೇಲೆ ನೀವು ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ ಇದು ಈ ಹನ್ನೊಂದರ ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನು ಆಳಕಾಗಲ್ಲ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಹನ್ನೊಂದು ಜನ ಸಾವಿನ ಮೇಲೆ ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನು ಆಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ ನೀವೇ ಹಾಕಿದ್ದೀರಾ ಇವತ್ತು ನಮ್ಮ ಹೇಳಿದಿರಾ ನಮ್ಗೇನು ಸಂಬಂಧ ಇಲ್ಲ ವಿಧಾನಸೌಧ ಕಾರ್ಯಕ್ರಮ ಮಾತ್ರ ನಮ್ದು ಕೆ ಸಿ ಎ ಕಾರ್ಯಕ್ರಮ ನಮ್ದು ಅಲ್ಲ ಅಂತ ಮಾಧ್ಯಮದಲ್ಲಿ ಎಲ್ಲ ಕಡೆ ಬಂದಿದೆ ಟ್ವೀಟ್ ಮಾಡಿದ್ದೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ನೋಡಿ ಈ ಕಾರ್ಯಕ್ರಮಕ್ಕೆ ವಿಧಾನಸೌಧ ಕಾರ್ಯಕ್ರಮ ಆದ್ಮೇಲೆ ಅವ್ರು ಹೇಳಿರೋದು ಭಾಷಣ ಇಮಿಡಿಯೇಟ್ ಆಗಿ ಎಲ್ಲಾರು ಕೂಡ ಕೆ ಸಿಗೆ ಬನ್ನಿ ಅಂತ ಮುಖ್ಯಮಂತ್ರಿ ಹೇಳ್ತಾರೆ ಇದು ನನ್ನ ಕಾರ್ಯಕ್ರಮ ಯಾವುದು ವಿಧಾನಸೌಧದಲ್ಲಿರೋದು ನನ್ನ ಕಾರ್ಯಕ್ರಮ ಆ ಕಾರ್ಯಕ್ರಮ ಯಾವೊಂದು ಅಂತ ಹೇಳ್ತಾರೆ ಯಾವೊಂದು ಅಂದ್ರೆ ಯಾರ್ದು ಡೆಪ್ಟಿ ಸಿ ಎಂ ಡಿ ಸಿ ಎಂ ಅಲ್ಲಿ ಹೋಗಿದ್ದಾರೆ ನೋಡಿ ಮನುಷ್ಯತ್ವ ಇರುವಂತ ಮನುಷ್ಯ ನೋಡ್ರಿ ಇಲ್ಲಿ ಸಾವಾಗಿರೋದು ಮೂರು ಹದಿನೈದಕ್ಕೆ ಫಸ್ಟ್ ಸಾವು ಮೂರು ಹದಿನೈದು ಇವರು ಕಾರ್ಯಕ್ರಮ ಮಾಡಿರೋದು ನಾಲ್ಕೂವರೆ ಐದು ಗಂಟೆಗೆ ಅಷ್ಟೊತ್ತಿಗೆ ಏಳೆಂಟು ಜನ ದೋಸೆ ತಿಂದಾಗ ಹನ್ನೊಂದು ಜನ ಹನ್ನೊಂದು ಜನ ಆರು ಗಂಟೆಗೆ ಆರು ಗಂಟೆ ಮೇಲೆ ಡೆಪ್ಟಿ ಸಿ ಎಂ ಅಲ್ಲಿ ಹೋಗ್ತಾರೆ ಎಲ್ಲಿ ಕೆ ಸಿ ಎ ಸ್ಟೇಡಿಯಂ ರಘು ದೀಕ್ಷಿತ್ ಕಾರ್ಯಕ್ರಮ ಗಿಟಾರ್ ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ ಒಂದು ಕೋಟಿ ರೂಪಾಯಿ ಪಟಾಕಿ ಎಷ್ಟು ಒಂದು ಕೋಟಿ ರೂಪಾಯಿ ಪಟಾಕಿ ನಾವು ಒಂದು ಕೋಟಿ ಅವ್ರ ಕುಟುಂಬಕ್ಕೆ ಕೊಡಿ ಅಂತ ಹೇಳಿದ್ರು ಇವರು ಒಂದು ಕೋಟಿ ಪಟಾಕಿ ಹೊಡೆದ್ಬಿಟ್ಟು ಒಂದು ಕೋಟಿ ಪಟಾಕಿ ಹನ್ನೊಂದು ಜನ ಸತ್ ಪಟಾಕಿ ಹೊಡಿತೀರಾ ಅಂತ ಹೇಳಿದ್ರೆ ನಿಮ್ ಮನುಷ್ಯತ್ವ ಇದೆಯಾ ಮಾನ ಮರ್ಯಾದೆ ಇದೆಯಾ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ ಅಷ್ಟೊತ್ತಿಗೆ ಏನಂಗಾರೆ ನಿಮ್ಗೆ ಜ್ಞಾನನೇ ಇಲ್ವಾ ನೀವೊಂದ್ ಸರ್ಕಾರನ ಈಗ ನಮ್ಗೆ ಏನು ಕೆಲವರು ಹೇಳ್ತಾ ಇದಾರೆ ಪೊಲೀಸರು ಹೇಳ್ಲಿಲ್ಲಂತೆ ಹನ್ನೊಂದ್ ಜನ ಸತ್ತಿರುವಂತದ್ದು ಪೊಲೀಸರು ಹೇಳಲಿಲ್ಲ ಅಂದ್ರೆ ಅದಕ್ಕೋಸ್ಕರ ಸಸ್ಪೆಂಡ್ ಹೋಗ್ರಿ ಅಂತ ಅಲ್ಲ ಚಾನೆಲ್ ಅಲ್ಲಿ ನಿಮಿಷ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇದೆ ಕ್ಷಣ ಕ್ಷಣಕ್ಕೂ ಮೊಬೈಲ್ಗಳಲ್ಲಿ ಮೊದ್ಲು ಟಿವಿ ನೋಡ್ಬೇಕಾಯ್ತು ನೋಡ್ಬೇಕಾಯ್ತಿ ಮೊಬೈಲ್ ಅಲ್ಲೇ ಬರ್ತೈತೆ ಅಲ್ಲ ನಿಮ್ಮ ಪಿ ಎಳು ಏನು ಮಣ್ಣು ತಿಂತಾ ಇದ್ರ ನಿಮ್ಮ ಆಫೀಸರ್ಸ್ ಏನು ಮಣ್ಣು ತಿಂತಾ ಇದ್ರ ಬರ್ತಾಯ್ತಲ್ಲ ಕಾರ್ಯಕ್ರಮ ರದ್ದು ಮಾಡಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ ಪರಿಜ್ಞಾನ ಇಲ್ವ ಸಿ ಎಂ ಸೆಕ್ರೆಟರಿ ಇನ್ನು ಯಾರೇ ಇರಲಿ ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಎರಡು ಪ್ರಶ್ನೆ ಇಲ್ಲ ಅದಕ್ಕೆ ಅಪರಾಧಿಗಳು ನೀವೇ ನೀವಿಬ್ರೆ ಅಪರಾಧಿಗಳು ಕೂಡಲೇ ರಾಜೀನಾಮೆ ಕೊಡ್ಬೇಕು ನಾನು ಇನ್ನೂ ಒಂದು ಹೇಳಿದ್ದೀನಿ ಎಂಟೈಲ್ ಸರ್ಕಾರ ಅಡವಸ್ ಆಗಿತ್ತು ಚೀಫ್ ಇಂದ ಹಿಡಿದು ಐ ಎ ಎಸ್ ಮಂತ್ರಿಗಳು ಎಲ್ಲ ಇದ್ರು ಇಡೀ ಸರ್ಕಾರನೇ ವಜಾ ಮಾಡಿಬಿಡ್ಬೇಕು ಇವರು ಇಡೀ ಸರ್ಕಾರನೇ ವಜಾ ಮಾಡ್ಬೇಕು ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗ್ತದೆ ಇಲ್ಲ ಅಂದ್ರೆ ಅವರು ಆ ಎಲ್ಲ ಜೀವಗಳು ಏನಿದೆ ಅವರೆಲ್ಲ ಯುವಕರು ವಿದ್ಯಾರ್ಥಿಗಳು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಇವತ್ತು ನಾವೆಲ್ಲರೂ ಕೂಡ ಈ ಪ್ರತಿಭಟನೆ ಯಾಕೆ ಮಾಡಿದಿರಿ ಅಂದ್ರೆ ನ್ಯಾಯಕ್ಕೋಸ್ಕರ ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತೀಯಾ ಅಂತ ಕೇಳ್ತಾರೆ ನಾನು ಮೇಲೆ ರಾಜಕೀಯ ಅಂತ ನಾ ಇದು ಹೆಣ ಅಲ್ಲ ಇದು ಹೆಣ ಅಲ್ಲ ಇವರೆಲ್ಲ ಹುತಾತ್ಮರು ಹೆಣ ಅಲ್ಲ ಇವರು ನೀವು ಹೆಣ ಅಂತೀರಾ ಸತ್ ಮೇಲೆ ಆದ್ರೂ ಹೇಳ್ರಿ ಹುತಾತ್ಮರು ಅವರು ನೀವು ಕರೆದಿದ್ದ ಕಾರ್ಯಕ್ರಮ ಇದು ಅವ್ರು ಬಂದಿದ್ದಲ್ಲ ನೀವು ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ಅವ್ರನ್ನ ನೀವೇ ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ನೀವು ಸಾವು ಈ ಸರ್ಕಾರದಲ್ಲಿ ಆರನೇ ಗ್ಯಾರಂಟಿ ಈ ಸರ್ಕಾರ ಬಂದ ತಕ್ಷಣ ಪೊಲೀಸ್ ಅಧಿಕಾರಿ ರಾಯಚೂರಲ್ಲಿ ಸಾವು ವಾಲ್ಮೀಕಿ ಅಧಿಕಾರಿ ಸಾವು ಸುಮಾರು ಎರಡು ಸಾವಿರ ಜನ ರೈತರು ಸಾವು ಬಾಣಂತಿಯರು ನೂರ ನೂರಕ್ಕೂ ಹೆಚ್ಚು ಜನ ಬಾಣಂತಿಯರು ಸಾವು ನಿಮ್ಮ ಮೆಡಿಸನ್ ಫಿಂಗರ್ ಲ್ಯಾಕ್ಟು ಬಾಣಂತಿಯರ್ ಸಾವು ಅಧಿಕಾರಿಗಳು ಸಾವು ಪೊಲೀಸರು ಸಾವು ಇಷ್ಟೆಲ್ಲ ಆದ್ಮೇಲೆ ಆ ಇದೆಲ್ಲ ಇಟ್ಕೊಂಡಿರ್ತಾರಲ್ಲ ಪೊಲೀಸರು ಕಾಕಿ ಅದ್ರ ಮೇಲೆ ಏನೋ ಏನೋ ಅಶೋಕ ಚಕ್ಕ ಏನೋ ಇಟ್ಕೊಂಡಿರ್ತೀರಲ್ಲ ಏನಪ್ಪ ಸ್ಟಾರ್ಗಳು ಕಪ್ಪಾಳ ಮೋಕ್ಷ ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲಾರಿಗೂ ಪಾಠ ಹೇಳ್ಕೊಡೋರು ಏನಂತ ಏಯ್ ಕಾನೂನು ಕಾನೂನು ಪಾಲನೆ ಮಾಡ್ಬೇಕು ಕಾನೂನು ಬಿಟ್ಟು ಹೋಗ್ಬಾರ್ದು ಅಂತ ಹೇಳುವಂತ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಡಿಶನಲ್ ಇದು ಕಪ್ಪಾಳಿ ಗ್ಯಾರಂಟಿ ಈ ತರ ಒಬ್ಬ ಡಿ ಸಿ ಗೆ ಏದೋಣ ನೀನ್ ಯಾವ ಬಂದು ಅಂತ ಇಲ್ಲಿ ಏನ ಯಾರು ಎಲ್ಲರೂ ಓಡಿಸ್ತಾ ಇದ್ದ ಯಾರೋ ಪೊಲೀಸ್ ಪಾಪ ಮಕ್ಕಳನ್ನೆಲ್ಲ ಯಾರು ಮಕ್ಕಳು ಮರಿಗಳು ಕರ್ಕೊಂಡಿದ್ರೆ ಓಡಿಸ್ತಾ ಇದ್ದ ಪೊಲೀಸ್ ಒಬ್ಬ ಅಂದ್ಬಿಟ್ಟು ಕರ್ಕೊಂಡ್ ಪಕ್ಕದಾಗ ಕೂತ್ಬಿಟ್ಟು ಒಂದ್ ಸೆಲ್ಫಿ ಓಡಿಸ್ತಾ ಇಲ್ಲಿ ಒಂದು ಸೆಲ್ಫಿ ಹೊಡಿತಾ ಇದ್ದಂಗೆ ಅಲ್ಲೊಂದು ವಿದ್ಯಾರ್ಥಿ ಸಾವಾಗುತ್ತೆ ಇಲ್ಲಿ ಸೆಲ್ಫಿ ಅಲ್ಲಿ ಸಾವು ಇಲ್ಲೊಂದು ಸೆಲ್ಫಿ ಹೊಡಿತಾರೆ ಅಲ್ಲೊಂದು ಸಾವು ವಿದ್ಯಾರ್ಥಿಗಳು ನಿಮ್ಮ ತೀಟೆಗೋಸ್ಕರ ನಿಮ್ಮ ಕುಟುಂಬದ ವರ್ಚಸ್ಸು ನಿಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳೋಕ್ಕೋಸ್ಕರ ಇವತ್ತು ಈ ಕೊಲೆಗಳಾಗಿತ್ತು ಸರ್ಕಾರದ ಪ್ರಾಯಿತ ಇದಕ್ಕೆ ನಾವು ಹೋರಾಟವನ್ನು ನಾವು ಮಾಡಿದ್ದೀರಿ ನಾಳೆನೂ ಕೂಡ ನಾವು ಗವರ್ನರ್ ರಾಜ್ಯಾಧ್ಯಕ್ಷ ಜೊತೆ ಮಾತಾಡಿದ್ದೀನಿ ಗವರ್ನರ್ಗೂ ಹೋಗಿ ಭೇಟಿ ಮಾಡಿ ಈ ಸರ್ಕಾರನ ವಜಾ ಮಾಡಬೇಕು ಅಂತ ಗವರ್ನರ್ಗೂ ಮನವಿಯನ್ನ ನಾವು ಮಾಡೋದು ಧನ್ಯವಾದ